ನಮಸ್ಕಾರ, ಫ್ರೀಡಂ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ದೇಶ ಬಿಟ್ಟ ಪ್ರಜ್ವಲ್ ರೇವಣ್ಣ ಎಸ್ಐಟಿಗೆ ಒಪ್ಪಿಸಿಯೇ ಸಿದ್ಧ ಎಂದ ಸಿದ್ದು. ಕುಮಾರಸ್ವಾಮಿ ಕೈಯಲ್ಲಿದ್ದ ಪೆನ್ ಡ್ರೈವ್ ಇದೇನಾ ಎಂದು ಡಿಕೆ ಕುಹಕ. ಕೈಕಮಲ ನಾಯಕರ ನಡುವೆ ಜಟಾಪಟಿ, ಜೈ ಮೋದಿ ಘೋಷಣೆಗೆ ಕೆರಳಿದ ಕೈಪಡೆ. ಕಲಬುರಗಿಯಲ್ಲಿ ಕೈ ಕೈ ಮಿಲಾಯಿಸಿದ ಕೈ ಕಮಲ. ಮೇ 4ರಂದು ಕೋಲಾರದಲ್ಲಿ ಕೋಲಿ ಸಮಾಜದ ಬೃಹತ್ ಸಮಾವೇಶ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯ ಅತಿಥಿ, ಸಿಎಂ ಸಿದ್ದರಾಮಯ್ಯ, ಡಿಕೆಶಿ ಕೂಡ ಭಾಗಿ. ಊರಲ್ಲಿ ಕರೆಂಟ್ ಇಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲ. ಎರೆಹಳ್ಳಿ ಗ್ರಾಮದಲ್ಲಿ ಮರು ಮತದಾನಕ್ಕೆ ಒತ್ತಾಯ, ಮೂಲಸೌಕರ್ಯ ಒತ್ತಾಯಿಸಿ ವಿಜಯ ಸೇನೆ ಆಗ್ರಹ. ನಿಯಂತ್ರಣ ತಪ್ಪಿ ಟಾಟಾ ಎಸಿ ಪಲ್ಟಿ, ಇಬ್ಬರ ಸಾವು, 7 ಜನರಿಗೆ ಗಂಭೀರ ಗಾಯ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿ ನಡೆದಿರುವ ಘಟನೆ. ಬೆಳಗಾವಿಯಲ್ಲಿ ಬೃಹತ್ ಬಿಜೆಪಿ ಸಮಾವೇಶ ನಡೆಯಿತು. ಬೃಹತ್ ವಿಕಸಿತ ಭಾರತಕ್ಕೆ ವಿಜಯ ಸಂಕಲ್ಪ ಸಮಾವೇಶ ನಡೆಯಿತು. ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈಗ ಬೃಹತ್ ವಿಕಸಿತ ಭಾರತಕ್ಕೆ ವಿಜಯ ಸಂಕಲ್ಪ ಸಮಾವೇಶ ಕೂಡ ನಡೆದಿದೆ. ಈಗಾಗಲೇ ಮೊದಲ ಹಂತದ ಚುನಾವಣೆ ನಡೆದಿದೆ. ಬೆಳಗಾವಿಯಲ್ಲಿ ಬೃಹತ್ ಬಿಜೆಪಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬೃಹತ್ ವಿಕಸಿತ ಭಾರತಕ್ಕೆ ವಿಜಯ ಸಂಕಲ್ಪ ಸಮಾವೇಶವನ್ನ ಬಿಜೆಪಿಯ ದಿಗ್ಗಜರ ಒಂದು ಸಮಾಗಮನದಲ್ಲಿ ನೆರವೇರಿತು. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ HD ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾದಂತಹ BS Yediyurappa ಜೊತೆಗೆ ಕುಮಾರಸ್ವಾಮಿಯವರು, ಪ್ರಜ್ವಲ್ ರೇವಣ್ಣ ಅವರು ಸೇರಿದಂತೆ ಇನ್ನು ಯದುವೀರ್, ಇನ್ನು ಮೈಸೂರು ಕೊಡಗು ಬಿಜೆಪಿಯ ಅಭ್ಯರ್ಥಿ ಯದುವೀರ್ ಒಡೆಯರು ಸೇರಿದಂತೆ ಬಹಳಷ್ಟು ಜನ ವೇದಿಕೆ ಮೇಲೆ ಇಲ್ಲಿ ಬಹಳ ಹಸನ್ಮುಖಿಯಾಗಿಯೇ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಯಡಿಯೂರಪ್ಪನವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೊನ್ನೆ ನಡೆದಂತಹ ಒಂದು ಚುನಾವಣೆಯಲ್ಲಿ ಈಗಾಗಲೇ 14 ಕ್ಷೇತ್ರದಲ್ಲೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಬಿಜೆಪಿಯವರ ಮುಖದಲ್ಲಿ ಮಂದಹಾಸ ಒಂದು ಕಡೆ ಮೂಡ್ತಾ ಇದೆ. ಒಟ್ಟಿನಲ್ಲಿ ದೇಶದ ಮೂರನೇ ಹಂತದ, ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗ್ತಾ ಇದೆ. ಅದರಲ್ಲೂ ಕೂಡ ಹೇಳಿ ಕೇಳಿ ಉತ್ತರ ಕರ್ನಾಟಕ ಬೆಳಗಾವಿ ಅಂದ್ರೆ ಬಹಳಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ ಕೊಟ್ಟಿರುವಂತಹ ಒಂದು ಭಾಗ ಅದು. ಹಾಗಾಗಿ ಅಲ್ಲಿ ಎರಡನೇ ಹಂತದ ಒಂದು ಚುನಾವಣೆಯ ತಯಾರಿ, ಭರ್ಜರಿ ಮತಯಾಚನೆ, ಅದರಲ್ಲೂ ಕೂಡ modi ರೋಡ್ ಶೋ ಅಂದ್ರೆ ಅಲ್ಲಿ ಸಾಕಷ್ಟು ಸಾವಿರಾರು ಜನ ಸೇರುವಂತಹ ನಿರೀಕ್ಷೆ ಇತ್ತು. ಅದರ ರೀತಿಯಲ್ಲಿ ಜನ ಕೂಡ ಸೇರಿದ್ದಾರೆ. ಇನ್ನು ಕಾರ್ಯಕರ್ತರು ಎಲ್ಲರ ಒಂದು ಕೊರಳಲ್ಲೂ ಕೂಡ ಬಿಜೆಪಿಯ ಒಂದಿಷ್ಟು ಬಾವುಟಗಳಿರ್ಬೋದು, ಮತ್ತೆ ಮೋದಿಯ ಭಾವಚಿತ್ರ ಇರುವಂತಹ ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಬೆಳಗಾವಿ ರಿಪೋರ್ಟರ್ ಶ್ರೀಧರ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಶ್ರೀಧರ್, ಈಗಾಗಲೇ ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಸಮಾವೇಶ ಕೂಡ ನಡೀತು, ವಿಜಯ ಸಂಕಲ್ಪ ಸಮಾವೇಶ ಕೂಡ ಮಾಡಿದ್ರು ಬಿಜೆಪಿಯವರು. ಎಷ್ಟು ಜನ ಸೇರಿದ್ರು, ಅದ್ರ ಜೊತೆಗೆ ಅಲ್ಲಿ ಏನೆಲ್ಲ ಸಂದೇಶವನ್ನ ರವಾನೆ ಮಾಡಿದ್ರು ಅಂತ ಬಿಜೆಪಿ ದಿಗ್ಗಜರು?
ಖಂಡಿತ ಸಚಿನ್, ಏನಂತಂದ್ರೆ ಬೆಳಗಾವಿಯು ಏನಂತಂದ್ರೆ ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಜೊತೆಗೆ ಏನು ನಿನ್ನೆ ರಾತ್ರಿ ಏನಂತಂದ್ರೆ ಪ್ರಧಾನಿಯವರು ಏನೋ ಬೆಳಗಾವಿಯ ಒಂದು ಸಾಂಬ್ರಾ ಏರ್ಪೋರ್ಟ್ಗೆ ಆಗಮಿಸಿದ್ರು. ಅಲ್ಲಿಂದ ಏನಂತಂದ್ರೆ ಸೀದಾ welcome ಹೋಟೆಲ್ಗೆ ಹೋಗಿ ಒಂದು ಅಲ್ಲೇ ಸರ್ಕಾರದ ನಿಯಮದ ಪ್ರಕಾರ ಅವರಿಗೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ ಏನಂತಂದ್ರೆ ಒಂದು 11 ಗಂಟೆಗೆ ವಿಜಯ ಸಂಕಲ್ಪ ಒಂದು ಸಮಾವೇಶಕ್ಕೆ ಏನಂತಂದ್ರೆ ಪ್ರಧಾನಿಯವರು ಆಗಮಿಸಿ ಏನೋ ಒಂದು ಲಕ್ಷಾಂತರ ಜನಸಂಖ್ಯೆ ಕೂಡಿರುವ ಒಂದು ವಿಜಯ ಸಂಕಲ್ಪ ಅಂತಾನೆ ಹೇಳ್ಬೋದು. ಜೊತೆಗೆ ಅಲ್ಲಿ ಏನಂತಂದ್ರೆ ಒಂದು ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಮತ್ತೆ ಚಿಕ್ಕೋಡಿ ಲೋಕಸಭಾ ಒಂದು ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂತ ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಇವರ ಪರವಾಗಿ ಏನಂತಂದ್ರೆ ಮತಯಾಚನೆ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಏನು ಅಂತಂದ್ರೆ ಅಲ್ಲಿ ಲಕ್ಷಾಂತರ ಜನಸಂಖ್ಯೆ ಕೂಡಿರುವುದರಿಂದ ಏನೋ ಪ್ರಧಾನಿ ಅವರು ಕೂಡ ಸ್ವತಃ ಅವರೇ ಆಗಮಿಸಿ ಏನೋ ಒಂದು ನಮ್ಮ ಬಿಜೆಪಿಯ ಅಭ್ಯರ್ಥಿಯ ಪರ ಒಂದು ಮತಯಾಚನೆ ಕೂಡ ಅವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಏನೋ ಸರ್ಕಾರದ ನಿಯಮದ ಪ್ರಕಾರ ಏನೋ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಜಿಲ್ಲಾ ಆಡಳಿತ ಕೂಡ ವಹಿಸ್ಕೊಂಡಿತ್ತು. ಮತ್ತೆ ಜೊತೆಗೆ ಒಂದು ಪೊಲೀಸ್ ಭದ್ರತಾ ಪಡೆಗಳು ಕೂಡ ಹದ್ದು ನಿಟ್ಟಿನ ಕಣ್ಣಲ್ಲಿ ಒಂದು ಕಾಯ್ತಾ ಇತ್ತು ಅಂತ ಹೇಳ್ಬೋದು. ಜೊತೆಗೆ ಅದೇ ರೀತಿಯಾಗಿ ಏನು ಅಂತಂದ್ರೆ ಇವತ್ತು ಚಿಕ್ಕೋಡಿಯಲ್ಲಿ ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಏನಂತಂದ್ರೆ ಒಂದು ಕಾಂಗ್ರೆಸ್ ಸಮಾವೇಶ ಕೂಡ ಇವತ್ತೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿಯಲ್ಲಿ ಒಂದು ಬಿಜೆಪಿ ಸಮಾವೇಶವಾದ್ರೆ ಒಂದು ಚಿಕ್ಕೋಡಿಯಲ್ಲಿ ಏನಂತಂದ್ರೆ ಒಂದು ಕಾಂಗ್ರೆಸ್ ಸಮಾವೇಶ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ ಎದ್ದು ಕಾಣುವುದು ಏನಂತಂದ್ರೆ ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂದ್ರೆ ಒಂದು ಇತಿಹಾಸದಲ್ಲಿ ಒಂದು ಹೆಸರು ಇರ್ತಕ್ಕಂಥ ಕ್ಷೇತ್ರ ಅಂದ್ರೆ ಅದು ಬೆಳಗಾವಿಯ ಕ್ಷೇತ್ರ. ಏನು ಈಗಾಗಲೇ ಯಾರ ಪಟ್ಟ ಯಾರಿಗೆ ಅಂತ ಹೇಳಿ ಒಂದು ಕಾಂಡೌನ್ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಮತ್ತೆ ಏನೋ ರಿಸಲ್ಟ್ ಬಂದ ತಕ್ಷಣ ಯಾರ ಒಂದು ಗೆಲುವು ಯಾರಿಗೆ ಅಂತ ಹೇಳಿ ಒಂದು ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು ಸಚಿನ್.
ಶ್ರೀಧರ್, ಈ ಒಂದು ಸಮಾವೇಶದಲ್ಲಿ ಒಟ್ಟು ಎಷ್ಟು ಜನ ಸೇರಿದ್ರು ಅಂತ?
ಖಂಡಿತ ಸಚಿನ್, ಏನಂತಂದ್ರೆ ಮಹಿಳೆಯರಾಗಿರ್ಬೋದು ಮತ್ತೆ ಗಂಡು ಮಕ್ಕಳು ಪುರುಷರಾಗಿರ್ಬೋದು, ಮತ್ತೆ ಅದೇ ರೀತಿಯಾಗಿ ಏನು ಅಂತಂದ್ರೆ ಸಣ್ಣ ಸಣ್ಣ ಹುಡುಗರು ಕೂಡ ಏನಂತಂದ್ರೆ ಭಾಗಿಯಾಗಿರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಒಂದು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಂದು ಲಕ್ಷಾಂತರ ಜನಸಂಖ್ಯೆಯಲ್ಲೂ ಒಂದು ಜನಸಂಖ್ಯೆ ಕೂಡಿತ್ತು ಅಂತ ಹೇಳ್ಬೋದು. ಮತ್ತೆ ಏನೋ ಅಲ್ಲಲ್ಲಿ ಕೂಡ ಒಂದು ಅವರಿಗೆ ಏನೋ ಒಂದು ಅಚ್ಚುಕಟ್ಟಿನ ಒಂದು ವ್ಯವಸ್ಥೆ ಕೂಡ ಒಂದು ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಜನಸಂಖ್ಯೆ ಕೂಡಿತ್ತು. ಆ ಅಂತ ಸಂದರ್ಭದಲ್ಲಿ ಒಂದು ಚೇರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಏನೋ ಅಲ್ಲಲ್ಲಿ ಏನೋ ಒಂದು ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಮತ್ತೆ ಇಂಥದ್ರ ಎಲ್ಲ ಕೂಡ ಒಂದು ಜನಸಾಮಾನ್ಯರಿಗೆ ಇವತ್ತು ಕೂಡ ಒಂದು ಎಲ್ಲೋ ಒಂದ್ ಕಡೆ ಒಂದು ಸಮಸ್ಯೆ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಮತ್ತೆ ಜೊತೆಗೆ ಒಂದು ಏನೋ ಅಲ್ಲಲ್ಲಿ ಏನು ಜನರು ಏನಂತಂದ್ರೆ ಒಂದು bjp ಸೆಲೆ ಆಗಿರ್ಬೋದು, ಮತ್ತೆ bjp ಕಮಲದ ಚಿಹ್ನೆ ಕೂಡ ಹಾಕೊಂಡು ಒಂದು ಸಮಾವೇಶಕ್ಕೆ ಒಂದು ಜನರು ಭಾಗಿಯಾಗಿರ್ತಕ್ಕಂಥದ್ದು. ಮತ್ತೆ ಇದೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಒಂದು ಸರ್ಕಾರದ ನಿಯಮವನ್ನ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ವು ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರೂ ಕೂಡ ಏನೋ ಪ್ರಧಾನಿಯವರು ಆಗಮಿಸಿದ ಅಂತ ಹೇಳಿದ್ರೆ ಏನೋ ಅಧಿಕಾರಿಗಳು ಕೂಡ ಕಣ್ಮುಚ್ಚಿ ಕುಳಿತಿರುವ ಕೆಲಸ ಆಗ್ತಾ ಇದೆ ಅಂತ ಹೇಳ್ಬೋದು ಸಚಿನ್.
ಓಕೆ ಓಕೆ, ಧನ್ಯವಾದ ಶ್ರೀಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅನವಶ್ಯಕವಾಗಿ ಮಾತಾಡದೆ ಅಂತ ವ್ಯಕ್ತಿ ನನ್ನ ಕಣ್ಣಿಗೆ ಯಾರೂ.
ಕಲಬುರಗಿಯಲ್ಲಿ bjp Congress ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. bjp ಕಾರ್ಯಕರ್ತರಿಂದ ಜೈ ಶ್ರೀರಾಮ್ ಜೈ ಮೋದಿ ಘೋಷಣೆ ಕೇಳಿಬಂತು. ಇನ್ನು ಕಾಂಗ್ರೆಸ್ ಶಾಸಕ MY ಪಾಟೀಲ್ ಚುನಾವಣಾ ಪ್ರಚಾರದಲ್ಲಿ ಜೈ ಮೋದಿಜಿ ಜೈ ಶ್ರೀರಾಮ್ ಘೋಷಣೆ ಕೇಳಿಬಂತು.
ರಾಜ್ಯದ ಎರಡನೇ ಹಂತದ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ. ಈಗಾಗಲೇ ವಿವಿಧ ಪಕ್ಷದ ಅಭ್ಯರ್ಥಿಗಳು ಜೊತೆಗೆ ಬೇರೆ ಬೇರೆ ಪಕ್ಷದ ನಾಯಕರು ಕೂಡ ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕಾರಣ, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತ ಪ್ರಚಾರವನ್ನ, ಮತಬೇಟೆಯನ್ನ ಮಾಡ್ತಾ ಇದ್ದಾಗ ಜೈ ಮೋದಿಜಿ ಘೋಷಣೆ ಕೇಳಿ ಬಂದಿದೆ, ಜೊತೆಗೆ ಜೈ ಶ್ರೀರಾಮ್ ಘೋಷಣೆ ಕೇಳಿ ಬಂದಿದೆ. ಸಹಜವಾಗಿಯೇ ಕಾಂಗ್ರೆಸ್ ನಾಯಕರಲ್ಲಿ ಒಂದಿಷ್ಟು ಇರುಸುಮಿರುಸು ಉಂಟಾಗಿರುವಂತಹ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲಿ ಮಾತಿನ ಚಕಮಕಿ, ಬರೀ ಮಾತಿನ ಚಕಮಕಿ ಅಷ್ಟೇ ಅಲ್ಲ, ಕೈ ಕೈ ಮಿಲಾಯಿಸುವಂತಹ ದೃಶ್ಯಾವಳಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಕಾಮನ್. ಕಲಬುರಗಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ರು. ಅಲ್ಲಿ ಕಾಂಗ್ರೆಸ್ ಶಾಸಕ MY ಪಾಟೀಲ್ ಚುನಾವಣಾ ಪ್ರಚಾರದಲ್ಲಿ ಜೈ ಮೋದಿಜಿ ಘೋಷಣೆ ಕೇಳಿ ಬಂದಿದೆ, ಜೈ ಶ್ರೀರಾಮ್ ಘೋಷಣೆ ಕೇಳಿ ಬಂದಿದೆ. ಇದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಅಲ್ಲಿ ಕೈ ಕಮಲ ಕಾರ್ಯಕರ್ತರ ನಡುವೆ ನಡೆದಿರುವಂತಹ ಒಂದಿಷ್ಟು ಮಾತಿನ ಚಕಮಕಿ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಹೋಗಿ ತಲುಪಿದೆ. ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದಿಷ್ಟು ಘಟನೆಗಳು ಕೂಡ ಈ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದ್ವು, ಈಗಲೂ ಕೂಡ ಅದು ಮುಂದುವರ್ಕೊಂಡು ಹೋಗ್ತಾನೆ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಜೈ ಮೋದಿಜಿ ಘೋಷಣೆ, ಮೋದಿಜಿ ಬೇರೆ ಬೇರೆ ಕಡೆ ಎಲ್ಲ ಹೋದಾಗಲೂ ಕೂಡ ಈ ರೀತಿಯಾದಂತಹ ಒಂದಿಷ್ಟು ಸನ್ನಿವೇಶಗಳು ಕೂಡ ಕಂಡು ಬಂದಿದ್ವು.
ಚಿನ್ನದ ನಾಡು ಕೋಲಾರದಲ್ಲಿ ಮೇ 4ನೇ ತಾರೀಕು ಕೋಲಿ ಸಮಾಜದ ಬೃಹತ್ ಸಮಾವೇಶವಿದೆ. ನಗರದ NV ಮೈದಾನದಲ್ಲಿ ಸಮಾವೇಶ ನಡೆಯುತ್ತೆ. ಇದು ಕೋಲಿ ಸಮಾಜದ ಒಂದು ಬೃಹತ್ ಸಮಾವೇಶ ಇದೆ. ಆ ಸಮಾವೇಶಕ್ಕೂ ಕೂಡ ಸಾವಿರಾರು ಜನ ಸೇರುವಂತಹ ನಿರೀಕ್ಷೆ ಇದೆ. ಇದು ಮೇ 4ನೇ ತಾರೀಕು ಚಿನ್ನದ ನಾಡು ಕೋಲಾರದಲ್ಲಿ ಕೋಲಿ ಸಮಾವೇಶ, ಒಂದು ಸಮಾಜದ ಒಂದು ಬೃಹತ್ ಸಮಾವೇಶ ಇದು. ಇದು ನಗರದ NV ಮೈದಾನದಲ್ಲಿ ಸಮಾವೇಶ ನಡೆಯುತ್ತೆ. ಇನ್ನು ಸಮಾವೇಶದಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ ಅಂತ ಗೊತ್ತಾಗ್ತಾ ಇದೆ. ಮೇ 4ನೇ ತಾರೀಕು ಕೋಲಾರದಲ್ಲಿ ಕೋಲಿ ಸಮಾಜದ ಬೃಹತ್ ಸಮಾವೇಶ. ಇದು ಕೋಲಾರ ನಗರದ NV ಮೈದಾನದಲ್ಲಿ ಸಮಾವೇಶ ನಡೆಯುತ್ತೆ. ಆ ಸಮಾವೇಶಕ್ಕೂ ಕೂಡ ಬಹಳಷ್ಟು ಜನ ಸೇರ್ತಾರೆ. ಅದಕ್ಕಿಂತ ಪ್ರಮುಖವಾಗಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗಮಿಸುವಂತಹ ಸಾಧ್ಯತೆ ಇದೆ. ಅದ್ರ ಜೊತೆಗೆ CM ಸಿದ್ದರಾಮಯ್ಯನವರು, ಇನ್ನು ಉಪಮುಖ್ಯಮಂತ್ರಿ DK Shivakumar ಕೂಡ ಭಾಗಿಯಾಗ್ತಾರೆ. ಕಲ್ಯಾಣ ಕರ್ನಾಟಕದ ಎಲ್ಲ ಮಂತ್ರಿಗಳು, ಶಾಸಕರು ಕೂಡ ಭಾಗಿಯಾಗ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಕೋಲಿ ಸಮಾಜ ST ಸೇರುವಂತೆ ಅನೇಕ ದಿನಗಳ ಒತ್ತಾಯ ಇದೆ. ಶೆಡ್ಯೂಲ್ ಟ್ರೈಬ್ಗೆ ಸೇರಬೇಕು ಅನ್ನುವಂತಹ ಒಂದಿಷ್ಟು ಆ ಮುಖಂಡರು, ಕೋಲಿ ಒಂದು ಸಮಾಜದ ಮುಖಂಡರು ಇದಾರಲ್ಲ, ಬಹಳಷ್ಟು ಒತ್ತಡಗಳನ್ನ ಹೇರ್ತಾ ಇದ್ರು. ಹಾಗಾಗಿ ಪ್ರಮುಖವಾಗಿ ಕಲಬುರಗಿಯಲ್ಲಿ ಕೋಲಿ ಸಮಾಜದ ಮುಖಂಡರು ಹಾಗೂ MLC Tippanna Kamakanur ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ನಗರದ NV ಮೈದಾನದಲ್ಲಿ ಸಮಾವೇಶ ನಡೆಯುತ್ತೆ ಅಂತ ಈಗಾಗಲೇ ಗೊತ್ತಾಗ್ತಾ ಇದೆ. ಇದು ಮೇ 4ನೇ ತಾರೀಕು ಕೋಲಿ ಸಮಾಜದ ಬೃಹತ್ ಸಮಾವೇಶ. ಈ ಸಮಾವೇಶದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸೇರುವಂತ ಸಾಧ್ಯತೆ ಇದೆ. ಪ್ರಮುಖವಾಗಿ ಕಾಂಗ್ರೆಸ್ನ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ, CM ಸಿದ್ದರಾಮಯ್ಯನವರು, DK Shivakumar ಅವರು ಸೇರಿದಂತೆ ಕಾಂಗ್ರೆಸ್ನ ಬಹಳಷ್ಟು ನಾಯಕರುಗಳು ಕೂಡ ಸೇರುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಕೋಲಿ ಸಮಾಜ ಎಷ್ಟಿಗೆ ಸೇರಬೇಕು ಅನ್ನುವಂತಹ ಒಂದಿಷ್ಟು ಉದ್ದೇಶ ಇಟ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ.
ನಾಯಕರು, ಮಾಜಿ ಮಂತ್ರಿಗಳು, ರಾಷ್ಟ್ರದ ನಾಯಕರ ಆದಂತಹ ಬಾಬುರಾವ್ ಚಿಂಚನಸೂರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. 8ನೇ ತಾರೀಕು NV ಮೈದಾನದಲ್ಲಿ ಕೋಲಿ ಸಮಾಜದವರ ಬೃಹತ್ ಸಮಾವೇಶ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಂತ್ರಿಗಳು, ಎಲ್ಲ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಬಹುಜನಗಳ ಬೇಡಿಕೆ ಇದ್ದಂಥ ಕಡತ ಕೇಂದ್ರದಿಂದ ಪುನಃ ವಾಪಸ್ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದರಿಂದ ಅದನ್ನು ತಕ್ಷಣ ಪುನಃ ಇದ್ದಂಥ ನ್ಯೂನತೆಗಳು ಸರಿಪಡಿಸಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸೋ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಬೇಕಾಗಿದೆ. ಅದೇ ಪ್ರಕಾರ ಕೇಂದ್ರಕ್ಕೆ ಮುಖ್ಯಮಂತ್ರಿಗಳ ನಿಯೋಗದೊಡನೆ ಕೇಂದ್ರಕ್ಕೆ ಒಂದು ನಿಯೋಗ ತೆಗೆದುಕೊಂಡು ಪ್ರಧಾನಮಂತ್ರಿ, ಗೃಹ ಮಂತ್ರಿಯ ಮೇಲೆ ಒಂದು ಪ್ರಭಾವ ಬೀರ್ತಕ್ಕಂಥದ್ದು, ಮನವಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದಿಂದ ಮಾಡಬೇಕೆಂಬ ಭಾವ ಇದರಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಭವಿಷ್ಯ ಬಿಜೆಪಿ ಅವರು ಮಾತು ಕೊಟ್ಟಿದ್ರು ಹೋದ ಚುನಾವಣೆಯಲ್ಲಿ, ಕೇಂದ್ರದ ನಮ್ಮ ಸರ್ಕಾರ ಬರಬೇಕು, ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಿಮ್ಗೆ ಎಷ್ಟೇ ಸೇರ್ಪಡೆ ಮಾಡ್ತಿದ್ದು ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ನಡೆದಿಲ್ಲ ಅವರು. ಇಲ್ಲಿ ಅವರಿಗೂ ಕೂಡ 5 ವರ್ಷ ಕಾಯ್ದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ಅವರಿಂದ ಆಗಲಿಲ್ಲ. ಅದಕ್ಕಾಗಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಎಂಬ ಭಾವನೆಯಿಂದ ಈ ಒಂದು ಸಮಾವೇಶ ಕೋಲಿ ಸಮಾಜದವರ, ಕಾಂಗ್ರೆಸ್ ಪಕ್ಷದವರ ಸಮಾವೇಶ ನಾವು ಹಮ್ಮಿಕೊಂಡಿದ್ದೇವೆ. ಅವತ್ತಿನ ದಿವಸ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು 40-50 ವರ್ಷದಿಂದ ಎಲ್ಲ ಪಕ್ಷದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಸೇರ್ತಾ ಇದ್ದೀವಿ. ಇಡೀ ಕಲ್ಯಾಣ ಕನ್ನಡ ಭಾಗದ ಎಲ್ಲ ಜನ ಬರ್ತಾ ಇದ್ದಾರೆ, ರಾಜ್ಯ ಮಟ್ಟದ ಎಲ್ಲ ಮುಖಂಡರು ಕೂಡ ಬರ್ತಾ ಇದ್ದಾರೆ. ಅವತ್ತಿನ ದಿವಸ ಇತಿಹಾಸ ಪುಟಗಳಲ್ಲಿ ಸೇರ್ಪಡೆ ಆಗ್ತಕ್ಕಂಥ ಕಾರ್ಯಕ್ರಮ ಆಗ್ತಾಗೆ ನಮ್ಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು ಅವತ್ತು ನಾವೆಲ್ಲರೂ ಪ್ರಸ್ತಾವನೆ ಮಾಡಿ ಇನ್ನಿತರ ರಾಜ್ಯಸಭೆ ಇರಬಹುದು, ಲೋಕಸಭೆ ಇರಬಹುದು, ವಿಧಾನ ಪರಿಷತ್ ಇರಬಹುದು, ವಿಧಾನಸಭೆ ಇರಬಹುದು, ನಮ್ಮ ಸಮಾಜದವರಿಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು ಕೂಡ ಅವತ್ತು ದಿವಸ ನಾವು ಪ್ರಸ್ತಾವನೆ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿ ಮನವೊಲಿಸ್ತಕ್ಕಂಥದ್ದು, AICC ಅಧ್ಯಕ್ಷರಿಂದ ಅವರ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು, ಅವರಿಗೆ ಶಿಫಾರಸು ಮಾಡ್ತಕ್ಕಂಥದ್ದು, ಇವೆಲ್ಲ ಒಕ್ಕಟ್ಟಾಗಿ ನಮ್ಮ ಸಮಾಜದವರಿಗೆ ಕೂಡ ಬೇರೆ ಸಮಾಜದವರಿಗೆ ಯಾವ ಪ್ರಕಾರ ಅವಕಾಶಗಳು ಸಿಕ್ಕಿವೆ, ನಾವು 50-60 ವರ್ಷ ಹಿಡಿದ್ರೆ ಯಾವಾಗಲೂ ಕೋಲಿ ಸಮಾಜಕ್ಕೆ ಬೆಂಬಲ ಕೊಡ್ತಾ ಬಂದಂತಹ ಈ ಸಮಾಜ ನಮಗೂ ಕೂಡ ಬೇರೆಯವರ ಹಾಗೆ ಸಾಮಾಜಿಕ ನ್ಯಾಯ ಸಿಗ್ತಕ್ಕಂಥದ್ದು ಅವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪ್ರಸ್ತಾವನೆ ಮಾಡ್ತೀವಿ.
ಕೋಟೆನಾಡು ಚಿತ್ರದುರ್ಗದ ಎರೆಹಳ್ಳಿ ಗ್ರಾಮದಲ್ಲಿ ಮೂಲ ಸೌಕರ್ಯ ಒದಗಿಸಿದ ಕಾರಣ 2024ರ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕರಿಸಿದಂತಹ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ತಾಲೂಕಿನ ಎರೆಹಳ್ಳಿ ಗ್ರಾಮಕ್ಕೆ ಮೂಲ ಸೌಕರ್ಯ ಒದಗಿಸಿ ಮರು ಮತದಾನ ನಡೆಸಬೇಕು ಅಂತ ಕರುನಾಡ ವಿಜಯ ಸೇನೆ ಈಗಾಗಲೇ ಆಗ್ರಹಪಡಿಸಿದೆ. ಇನ್ನು ಚಿತ್ರದುರ್ಗ ತಾಲೂಕಿನ ಎರೆಹಳ್ಳಿಯಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಜನರಿಗೆ ಮೂಲ ಸೌಕರ್ಯ ಇಲ್ಲ. ಗ್ರಾಮದಲ್ಲಿ ದಿನಕ್ಕೆ 3 ಗಂಟೆಗಳ ಕಾಲ ಮಾತ್ರ ಕರೆಂಟ್ ಇರುತ್ತೆ, ಮೊಬೈಲ್ ಸಿಗ್ನಲ್ ಕೂಡ ಸಿಗಲ್ಲ. ಹಾಗಾಗಿ ಗ್ರಾಮದ ನಾಗರಿಕರು ಪ್ರಪಂಚದಿಂದ ದೂರ ಉಳಿದಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಕೂಡ ಅಲ್ಲಿ ಅಧಿಕಾರಿಗಳ ಹತ್ರ ಬಹಳಷ್ಟು ಸಂದರ್ಭದಲ್ಲಿ ದೂರನ್ನ ಹೇಳ್ಕೊಂಡಿದ್ದಾರೆ. ಇನ್ನು ಅಧಿಕಾರಿಗಳು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನ ಆಗಿಲ್ಲ ಅನ್ನುವಂತಹ ಒಂದು ನೋವು ಆ ಗ್ರಾಮದ ಜನಗಳಿಗಿದೆ. ಹಾಗಾಗಿ ಗ್ರಾಮಸ್ಥರು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಕೇವಲ 24 ಮತಗಳು ಮಾತ್ರ ಚಲಾವಣೆಯಾಗಿದ್ವು. ಹಾಗಾಗಿ ಎರೆಹಳ್ಳಿಯಲ್ಲಿ ಜನರಿಗೆ ಮೂಲಸೌಕರ್ಯ ಕಲ್ಪಿಸಿ ಮರು ಮತದಾನ ನಡೆಸಿ ಅಂತ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಅಪರ ಜಿಲ್ಲಾಧಿಕಾರಿ BT Kumaraswamy ಅವರಿಗೆ ಮನವಿಯನ್ನ ಕೂಡ ಸಲ್ಲಿಸಿದರು.
ಇನ್ನೇನು ಯಾರ ಆಕ್ಸಿಡೆಂಟ್ ಆಯ್ತಂದ್ರೆ ಹೆರಿಗೆ ಹೋಗ್ಬೇಕಂದ್ರೆ 108 112ಗೆ ಸಿಗಲ್ಲ ಅಂತಂದ್ರೆ ಹೇಗೆ ಮೇಯರ್ ಮತ್ತೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಅಂತಂದ್ರೆ ಕೆರೆಗಳಿಗಾದ್ರೂ ಜಿಲ್ಲಾಧಿಕಾರಿಗಳ ಕಚೇರಿ ಮಾಡಿದ್ರೆ ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳಾದ್ರೂ ಸಿಗುತ್ತೆ. ದಯವಿಟ್ಟು ಮುಂದೆ
ನಿಮ್ಮವ್ರೇನು ಸರ್ ನಿನ್ನೆ DYSP ಹಂಗೆಲ್ಲ ಆವಾಜ್ ಹಾಕ್ಬಿಟ್ಟಾರೆ.
ಇನ್ನೇನು ಯಾರ ಆಕ್ಸಿಡೆಂಟ್ ಆಯ್ತಂದ್ರೆ ಹೆರಿಗೆ ಹೋಗ್ಬೇಕಂದ್ರೆ 108 112ಗೆ ಸಿಗಲ್ಲ ಅಂತಂದ್ರೆ ಹೇಗೆ
ಇವತ್ತ ನೋಡಪ್ಪ, ನಾ ಫೋಟೋದಾಗ ಕಾಣ್ತಾರ ನೀನು. ಇಷ್ಟನ ಕಂಡೆಲ್ಲ ಎರಳಿ ಮಕದನ ನೋಡಿಲ್ಲ ಯಾರು ಮಕನೂ ಎರಳಿ ಇಡೀ ಕರ್ನಾಟಕ ಚಿತ್ರದುರ್ಗ ಡಿಸ್ಟಿಕ್ನಾಗ ನೋಡಿಲ್ಲ ನಮ್ಮ.
ಮಾಡಿದ್ರೆ ಎಲ್ಲ ರೀತಿಯ ಸೌಲಭ್ಯಗಳು.
ಚಾಮರಾಜನಗರದ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರವಾಸಿಗರಿಗೆ ಹುಲಿ ರಾಯನ ದರ್ಶನ ನೀಡಿದ್ದಾನೆ. ಇನ್ನು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅಭಯಾರಣ್ಯದಲ್ಲಿ ಗಾಂಭೀರ್ಯದ ನಡಿಗೆಯಲ್ಲಿ ಹುಲಿರಾಯ ದರ್ಶನ ಕೊಟ್ಟಿದ್ದಾನೆ. ಬಂಡೀಪುರದ ತಾವರಗಟ್ಟೆ ಬಳಿ ಇರುವಂತಹ ಮಹದೇಶ್ವರ ದೇವಸ್ಥಾನದ ಬಳಿ ಹುಲಿ ಕಾಣಿಸಿಕೊಂಡಿದ್ದಾನೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಚಾಮರಾಜನಗರ ಹೇಳಿ ಕೇಳಿ ಅದು ಕಾಡಂಚಿನ ಪ್ರದೇಶ. ಸಹಜವಾಗಿ ಅಲ್ಲಿ ಹುಲಿ, ಚಿರತೆ ಮತ್ತೆ ಕಾಡುಕೋಣ ಸೇರಿದಂತೆ ಬೇರೆ ಬೇರೆ ಪ್ರಾಣಿಗಳು ಅಲ್ಲಿ ಕಾಡಿನಿಂದ ನಾಡಿಗೆ ಬರ್ತಾ ಇರುತ್ತೆ. ಹೇಳಿ ಕೇಳಿ ಈಗ ಬಿಸಿಲಿನ ಧಗೆ ಒಂದು ಕಡೆ, ಯಾಕಂದ್ರೆ ದಾಹ ಆಗ್ತಾ ಇರ್ತವೆ ಪ್ರಾಣಿಗಳಿಗೆ. ಯಾಕಂದ್ರೆ ಅವಕ್ಕೆ ಮಾತು ಬರಲ್ಲ, ಮಾತು ಬರೋದಾಗಿದ್ರೆ ಕೇಳಿ ಕುಡಿತವೆ, ಆದ್ರೆ ಅವಕ್ಕೆ ಮಾತು ಬರಲ್ಲ. ಯಾಕೆ ಆಹಾರ ಅರಸ್ಕೊಂಡು ಕುಡಿಯೋ ನೀರನ್ನು ಅರಸ್ಕೊಂಡು ನಾಡಿನತ್ತ ಬರ್ತಾ ಇರ್ತವೆ. ಬೇರೆ ಬೇರೆ ಸಂದರ್ಭದಲ್ಲಿ ಅನಾಹುತಗಳು ಕೂಡ ಜರುಗಿದವೆ ಇದೇ ಚಾಮರಾಜನಗರದಲ್ಲಿ. ಚಾಮರಾಜನಗರವು ಕೂಡ ಬಹಳಷ್ಟು ಮೂಲ ಸೌಕರ್ಯಗಳಿಂದ ವಂಚಿತ ಆಗಿರುವಂತಹ ಒಂದು ಜಿಲ್ಲೆ. ಅದೆಷ್ಟೋ ಜನ ಶಾಸಕರು, ಅದೆಷ್ಟೋ ಜನ ಅಲ್ಲಿ MPಗಳು ಬಂದರೂ ಕೂಡ ಆ ಒಂದು ಚಾಮರಾಜನಗರದಲ್ಲ ಬೇರೆ ಬೇರೆ ಆ ಒಂದು ಕ್ಷೇತ್ರಗಳೇನಿದೆಯಲ್ಲ, ಹನೂರು ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಹೀಗೆ ಬಹಳಷ್ಟು ಅಭಿವೃದ್ಧಿ ಹೊಂದಿಲ್ಲ. ಅದರಲ್ಲೂ ಹೇಳಿ ಕೇಳಿ ಈ ವನ್ಯಜೀವಿಗಳ ಒಂದು ಕಾಟ ಇದೆಯಲ್ಲ, ಆ ಕ್ಷೇತ್ರದ ಜನಗಳಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ತಂದೊಡ್ತಾ ಇರುತ್ತೆ. ಇನ್ನು ಹಾಸ್ಪಿಟ್ಲ್ ವ್ಯವಸ್ಥೆಗಳಿರ್ಬೋದು, ಬೇರೆ ಬೇರೆ ಸೌಲಭ್ಯಗಳಂತೂ ಅಲ್ಲಿ ಸಿಗೋದೇ ಇಲ್ಲ. ಆ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ. ಅದರಲ್ಲೂ ಈ ರೀತಿಯಾದಂಥ ಕಾಡು ಪ್ರಾಣಿಗಳು, ಯಾಕಂದ್ರೆ ಚಾಮರಾಜನಗರ ಅಂದ್ರೆ ಕಾಡಂಚಿನ ಪ್ರದೇಶಕ್ಕೆ ಅಂಟಿಕೊಂಡಿರುವಂತಹ ಒಂದು ಜಿಲ್ಲೆ ಅದು. ಹಾಗಾಗಿ ಹುಲಿ ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಅಲ್ಲಿ ಬರ್ತಾ ಇರ್ತವೆ, ಆವಾಗವಾಗ ದರ್ಶನ ಕೊಡ್ತಾ ಇರುತ್ತೆ. ಎರಡು ಕುಟುಂಬಗಳ ನಡುವೆ ಜಗಳದಲ್ಲಿ ಮಗುವಿನ ಪ್ರಾಣ ಪಕ್ಷಿಯ ಹಾರಿ ಹೋಗಿದೆ. ಇದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬುರ್ಲಟ್ಟಿ ಗ್ರಾಮದಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆ ಅಂತಾನೆ ಹೇಳ್ಬೋದು. ಶ್ರೀನಿಧಿ ಕಾಡಪ್ಪ ಕಾಳಾ ಪಾಟೀಲ್ 3 ವರ್ಷ ಅದಕ್ಕೆ ಕೊಲೆಯಾದಂತಹ ಮಗು. ಇನ್ನು 3 ವರ್ಷದ ಮಗುವಿನ ಎದೆ ಮೇಲೆ ಕಾಲು ಇಟ್ಟು ಜ್ಯೋತಿಬಾ ತುಕಾರಾಮ ಅಲ್ಲಿ ಕೊಲೆ ಮಾಡಿದ್ದಾನೆ ಬರ್ಬರವಾಗಿ. ಎರಡು ಕುಟುಂಬದ ಹಣಕಾಸಿನ ವಿಚಾರದಲ್ಲಿ ಜಗಳ ನಡೆದು ಕೊಲೆಯಾಗಿದೆ. ಸ್ಥಳಕ್ಕೆ ಐಗಳಿ ಪೊಲೀಸ್ನವರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ನಡೆಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಲಾಗಿದೆ. ಇದು ಅಥಣಿ, ಬೆಳಗಾವಿಯ ಅಥಣಿ ಚಿಕ್ಕೋಡಿ ಆ ಭಾಗದಲ್ಲಿ ಆಗಿರುವಂತಹ ಘಟನೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ಜನಸಾಮಾನ್ಯರ ಶಕ್ತಿ Freedom TV ನಿಮ್ಮ ಮನೆ ಮನೆಯಲ್ಲಿ. ನಿಮ್ಮ Freedom TV KCL ನೆಟ್ವರ್ಕ್ನಲ್ಲಿ ಲಭ್ಯ. Channel number 65.
So ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S Mobility EV scooter centre ಅಲ್ಲಿ ಇದ್ದೀವಿ. ಸೊ ಇಲ್ಲಿ CEO ಇದ್ದಾರೆ. ಸ್ಕೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. So first of all, congratulations. So ಮಾರ್ಕೆಟಿಗೆ ಎಂಟ್ರಿಯನ್ನ ಕೊಟ್ಟಿದ್ದೀರಾ. ನಿಮ್ಮ ಸ್ಕೂಟರ್ ಬಗ್ಗೆ ಏನು ವಿಶೇಷತೆ ಇದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿ ಹೇಳಿ.
ಹೈಯರ್ ಬ್ರ್ಯಾಂಡ್ಸ್ಗೆ ಹೋಗ್ತೀವಿ ಅಂದರೆ 4-5-6 ಲಕ್ಷ ಬಂಡವಾಳ ಹಾಕಿ 150-200 ಕಿಲೋಮೀಟರ್ ಡೈಲಿ ರೈಡ್ ಮಾಡೋದಕ್ಕೆ ಅವ್ರು ಕನ್ಸ್ಯೂಮ್ ಮಾಡೋದು ಪರ್ ಡೇ 300 ಇಂದ 500 ರುಪೀಸ್ ಒಂದು ದಿವಸಕ್ಕೆ ದುಡ್ಡನ್ನ ಬರ್ನ್ ಮಾಡ್ತಾರೆ. ಈ ರೋಡಲ್ಲಿ ಮ್ಯಾಕ್ಸಿಮಮ್ ಏನೇ ರೈಡ್ ಮಾಡ್ತೀವಿ ಅಂದ್ರೆ 120. ಸೊ ನಮ್ದು 120 ಸ್ಪೀಡ್ ಎಲೆಕ್ಟ್ರಿಕ್ ಸ್ಕೂಟರ್ಸು ಇದೆ. ಡೆಲಿವರಿನೂ ಆಗ್ತಾ ಇದೆ.